ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಬೆಳಗ್ಗೆ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸಿದ್ದೆ, IPL 2025 ಇನ್ನೇನು ನೆಕ್ಸ್ಟ್ ವೀಕಲ್ಲೇ ಸ್ಟಾರ್ಟ್ ಆಗುತ್ತಂತ. ಮತ್ತೆ ಇದು ಅಫಿಷಿಯಲಿ ಕನ್ಫರ್ಮ್ ಕೂಡ ಆಗಿದೆ. ಯಾಕೆಂದ್ರೆ IPL ನ ಚೇರ್ಮನ್ ಅವರು ಈ ಮಾತನ್ನು ಹೇಳಿರುವುದು. ಆದರೆ ಈಗ ಪುನಃ IPL related ಕೆಲವು ದೊಡ್ಡ ಅಪ್ಡೇಟ್ಸ್ಗಳು ಬರ್ತಾ ಇದೆ. ಮತ್ತೆ ಅಷ್ಟೇ ಅಲ್ಲದೆ ಆಸ್ಟ್ರೇಲಿಯನ್ ಪ್ಲೇಯರ್ಸ್ ರಿಲೇಟೆಡ್ IPLಗೆ ಒಂದು ದೊಡ್ಡ ಬ್ಯಾಡ್ ನ್ಯೂಸ್ ಕೂಡ ಕೇಳಲಿಕ್ಕೆ ಸಿಗ್ತಾ ಇದೆ. ಅಂದರೆ ಈ ವಿಡಿಯೋ ನಾನು ನಿಮಗೆ ಈ ಅಪ್ಡೇಟ್ಸ್ಗಳು ಯಾವುದು ಮತ್ತು ಈ ಒಂದು ಬ್ಯಾಡ್ ನ್ಯೂಸ್ ಯಾವುದು ಅಂತ ತಿಳಿಸಿಕೊಡುತ್ತೇನೆ. ಹಾಗಾದರೆ ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾವು ಒಂದು ದೊಡ್ಡ ಬ್ಯಾಡ್ ನ್ಯೂಸ್ ಬಗ್ಗೆ ಮಾತಾಡೋದಾದ್ರೆ, ಅದು ಬರ್ತಾ ಇದೆ ಆಸ್ಟ್ರೇಲಿಯನ್ ಪ್ಲೇಯರ್ಸ್ ಕಡೆಯಿಂದ. ಹೌದು, ನಮಗೆಲ್ಲರಿಗೂ ಗೊತ್ತಿದೆ, ಯುದ್ಧದ ಪರಿಸ್ಥಿತಿಯಿಂದ ಎಲ್ಲ ಓವರ್ಸೀಸ್ ಆಟಗಾರರು ಅವರವರ ಕಂಟ್ರಿಗೆ ಮರಳಿದ್ದರು. ಆದರೆ ಈಗ ಬರುತ್ತ ರಿಪೋರ್ಟ್ಸ್ ಪ್ರಕಾರ ಆಸ್ಟ್ರೇಲಿಯನ್ ಪ್ಲೇಯರ್ಸ್ ಇಲ್ಲಿ ಭಾರತಕ್ಕೆ ಪುನಃ ಮರಳು ಒಪ್ಪುತ್ತಿಲ್ಲ ಅಂತ. ಹೌದು, IPL 2025ರಲ್ಲಿ ಆಸ್ಟ್ರೇಲಿಯಾದ ಕೆಲವು ತುಂಬಾ ದೊಡ್ಡ ಆಟಗಾರರು ವಿವಿಧ ಫ್ರಾಂಚೈಸೀಸ್ಗಳಿಗೆ ಸೋಲ್ಡ್ ಔಟ್ ಆಗಿದ್ದಾರೆ. ನಮ್ಮ RCBಯಲ್ಲಿ ಕೂಡ ಜಾಶ್ ಹೇಜಲ್ವುಡ್ ಅಂತ ಒಬ್ಬ ಆಸ್ಟ್ರೇಲಿಯಾದ ದಿಗ್ಗಜ ಫಾಸ್ಟ್ ಬೌಲರ್ ಇದ್ದಾರೆ. ಮತ್ತು ಇಲ್ಲೇನಾದರೂ ಆಸ್ಟ್ರೇಲಿಯಾದ ಆಟಗಾರರು IPL ಅನ್ನು ಆಡಲು ಇಂಡಿಯಾಗೆ ಬರಲು ಒಪ್ಪದೆ ಹೋದರೆ ಇಲ್ಲಿ RCB ಮತ್ತು ಉಳಿದ ತಂಡಗಳಿಗೆ ತುಂಬಾ ದೊಡ್ಡ ಹೊಡೆತ ಬೀಳುತ್ತೆ. ಯಾಕೆಂದರೆ ಡೆಲ್ಲಿ ಕ್ಯಾಪಿಟಲ್ಸ್ ಅಲ್ಲಿ ಕೂಡ ಮಿಚೆಲ್ ಸ್ಟಾರ್ಕ್ ಮತ್ತು ಟ್ರಿಸ್ಟನ್ ಸ್ಟಬ್ಸ್ ನಂತ ಎರಡು ಆಸ್ಟ್ರೇಲಿಯಾದ ಉತ್ತಮ ಆಟಗಾರರು ಇದ್ದಾರೆ. SRH ಬಳಿ ಕೂಡ ಟ್ರಾವಿಸ್ ಹೆಡ್ ಮತ್ತು ಪ್ಯಾಟ್ ಕಮಿನ್ಸ್ ನಂತ ಇಬ್ಬರು ಆಸ್ಟ್ರೇಲಿಯನ್ ಮೇನ್ ಆಟಗಾರರು ಇದ್ದಾರೆ. ಆದರೆ ಇವರಿಗೆ ಅಷ್ಟೇನು ದೊಡ್ಡ ತಲೆನೋವು ಆಗುದಿಲ್ಲ. ಯಾಕೆಂದರೆ ಇವರು ಮೊದಲೇ IPL ನ ಪ್ಲೇ ಆಫ್ಸ್ ಇಂದ ಔಟ್ ಆಗಿದ್ದಾರೆ. ಆದರೆ RCB ಮತ್ತು DC ಹಾಗೆಲ್ಲ, ಇವರಿಬ್ಬರು ಪ್ಲೇ ಆಫ್ಸ್ ರೇಸಲ್ಲಿದ್ದು ಆಸ್ಟ್ರೇಲಿಯಾದ ಪ್ಲೇಯರ್ಸ್ ಬರದೇ ಹೋದಲ್ಲಿ ಇವರಿಗೆ ತುಂಬಾ ಕಷ್ಟವಾಗಬಹುದು. ಹಾಗಾಗಿ ಇವರಿಗೆ ಇಲ್ಲಿ ಅಷ್ಟೇನು ದೊಡ್ಡ ತಲೆನೋವಿಲ್ಲ. ಆದರೆ RCBಗೆ ಇಲ್ಲಿ ಒಂದು ದೊಡ್ಡ ತಲೆನೋವು ಇದೆ. ಯಾಕೆಂದರೆ ಜಾಶ್ ಹೇಜಲ್ವುಡ್ ಅವರು RCBಯ ಮೇನ್ ಬೌಲರ್ ಮತ್ತು ಇವರಲ್ಲಿ RCBಗೆ IPL 2025ರಲ್ಲಿ ಅತಿ ಹೆಚ್ಚು ವಿಕೆಟ್ ತೆಗೆದ ಆಟಗಾರರು ಕೂಡ ಆಗಿದ್ದಾರೆ. ಹಾಗಾಗಿ ಇವರೇನಾದರೂ ಇಲ್ಲಿ ಪುನಃ ಮರಳದೇ ಇದ್ದಲ್ಲಿ RCBಗೆ ಒಂದು ದೊಡ್ಡ ಹೊಡೆತವೇ ಬೀಳಲಿದೆ. ಮತ್ತೆ ಇನ್ನೊಂದು ಕಡೆಯಲ್ಲಿ IPL related ಬರುತ್ತಿರುವ ಇನ್ನೊಂದು ದೊಡ್ಡ ಅಪ್ಡೇಟ್ ಏನಪ್ಪಾ ಅಂದ್ರೆ, ಇವತ್ತು ಭಾನುವಾರದಂದು BCCI ಒಂದು ದೊಡ್ಡ ಮೀಟಿಂಗು ನಡೆಯಲಿದೆ. ಮತ್ತೆ ಈ ಮೀಟಿಂಗ್ನ ಬಳಿಕ BCCI ಅವರು ಮೊದಲಿಗೆ ಗೌರ್ಮೆಂಟ್ ಬಳಿ ಪರ್ಮಿಷನ್ ಅನ್ನು ತೆಗೆದುಕೊಳ್ಳುತ್ತಾರೆ. ಯಾಕೆಂದರೆ ಮೇನ್ಲಿ ಇಲ್ಲಿ BCCIಗೆ ಗೌರ್ಮೆಂಟ್ ಅವರ ಪರ್ಮಿಷನ್ ಮುಖ್ಯ. ಗೌರ್ಮೆಂಟ್ ಏನಾದರೂ ಇಲ್ಲಿ ಪರ್ಮಿಷನ್ ಕೊಟ್ಟರೆ IPL ನಮಗೆ ಮೇ 16ರಿಂದಲೇ ನೋಡಲಿಕ್ಕೆ ಸಿಗುತ್ತದೆ. ಮತ್ತು ಈ ಮೀಟಿಂಗ್ನ ಬಳಿಕ BCCI ಅವರು ಇಲ್ಲಿ ಎಲ್ಲ ಫ್ರಾಂಚೈಸೀಸ್ಗಳಿಗೆ IPL ನ ಒಂದು ಹೊಸ ಶೆಡ್ಯೂಲ್ ಅನ್ನು ಕೂಡ ಸೆಂಡ್ ಮಾಡ್ತಾರೆ. ಮೊದಲೇ ಗೊತ್ತಿರುವ ಹಾಗೆ IPL ಅಲ್ಲಿ ಇನ್ನು 13 ಲೀಗ್ ಮ್ಯಾಚಸ್ ಉಳಿದಿದೆ. ಹಾಗಾಗಿ IPL ಅನ್ನು ಮೇ 31ರ ಒಳಗೆ ಮುಗಿಸುವ ಒಂದು ಪ್ರಯತ್ನದಿಂದಾಗಿ ತುಂಬಾನೇ ಒಂದು ಡಬಲ್ ಹೆಡರ್ಸ್ ಗಳನ್ನು ಇಡುವ ಸಾಧ್ಯತೆ ಇದೆ. ಮತ್ತೆ ಇವತ್ತು ರಾತ್ರಿನೇ ಇಲ್ಲಿ ಎಲ್ಲ ಫ್ರಾಂಚೈಸೀಸ್ಗಳಿಗೆ IPL ನ ಶೆಡ್ಯೂಲ್ ಸಿಕ್ಕರೆ ನಮಗೆ ಕೂಡ 1ರಿಂದ 2 ದಿನಗಳಲ್ಲಿ IPL ಹೊಸ ಶೆಡ್ಯೂಲ್ ಸಿಗಲಿದೆ. ಮತ್ತೆ ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬೈ ಬೈ.